Hi friends, welcome to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಇವತ್ತು ಬುಧವಾರದ ಬ್ಲಾಗ್ ಇದಾಗಿದೆ. ಸೊ ಎಲ್ಲ ಕೆಲಸನ ಮಾಡ್ಕೋಬೇಕು, ಅದಕ್ಕೆ ಇವತ್ತಿನ ಡೇ ಯಾವ ರೀತಿ ನಡೆಯುತ್ತೆ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಬೆಳಗ್ಗೆಯಿಂದನೇ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಳಗ್ಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಬೆಳಗ್ಗೆ ಪೂಜೆ ಮಾಡಿದ್ದೀನಿ. ಸಿಂಪಲ್ಲಾಗಿ ಪೂಜೆ ಎಲ್ಲ ಮಾಡಿ ಇವಾಗ ಟಿಫನ್ಗೆ ನಾನು ದೋಸೆ ರೆಡಿ ಮಾಡಿದ್ದೀನಿ. ತೋಟಕ್ಕೆ ಕೆಲಸಕ್ಕೆ ಬಂದಿದ್ದರು. ಅದೇನಾಯಿತು ಅಂದರೆ <laughs> ಇಬ್ಬರು ಬರ್ತಾರೆ ಅಂತ ಹೇಳಿದರು. ಇಬ್ಬರ ಜೊತೆ ಇನ್ನಿಬ್ಬರು ಜಾಸ್ತಿ ಆಗಿಬಿಟ್ರು. 4 ಜನ ತೋಟಕ್ಕೆ ಕೆಲಸಕ್ಕೆ ಬಂದಿದ್ದಾರೆ. ನಾನು ಮನೆಗೆ ಮತ್ತು ಮೊದಲೇ ಹೇಳಿದರು ಕೆಲಸಕ್ಕೆ ಬರ್ತಾರೆ ಅಂತ ಹೇಳಿ. ಅದಕ್ಕೆ ದೋಸೆ ಮತ್ತು ಚಟ್ನಿ ಮಾಡಿದ್ದೆ, ಪಲ್ಯ ಏನು ಮಾಡಿದ್ದಿಲ್ಲ. ಈಗ ಅವ್ರಿಗೆ ಎಲ್ಲ ರೆಡಿ ಮಾಡಿ ತೋಟಕ್ಕೆ ಟಿಫನ್ನ ಕಟ್ತಾಯಿದ್ದೀನಿ ಎಲ್ರಿಗೂ ಕೊಟ್ಟು ಕಳ್ಸೋದಕ್ಕೆ. ದೋಸೆ ಏನಾದರೂ ಅಷ್ಟೇ, ಅದು ರೆಡಿ ಆದ ತಕ್ಷಣ ಬಿಸಿ ಬಿಸಿ ದೋಸೆ ತಿಂತಾಯಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಒಂದು 30-40 ದೋಸೆನ ರೆಡಿ ಮಾಡಿಟ್ಟಿದ್ದೀನಿ. ಎಲ್ಲನೂ ತುಂಬಿ ಇಡ್ತೀನಿ ಇವಾಗ. ಇದೆಲ್ಲ ವಿಡಿಯೋ ಮಾಡೋಕ್ಕಾಗಿಲ್ಲ, ಬೇಗ ಬೇಗ ಎಲ್ಲ ಕೆಲಸ ಮಾಡ್ಕೋಬೇಕಿತ್ತು, ತಿಂಡಿ ರೆಡಿ ಮಾಡಬೇಕಿತ್ತು, ಮಧ್ಯಾಹ್ನ ಅಡುಗೆ ಕೂಡ ಅವ್ರಿಗೆ ರೆಡಿ ಮಾಡಬೇಕು. ದೋಸೆ ಎಲ್ಲ ಉಯ್ದ್ಬಿಟ್ಟು ಒಂದು ಪ್ಲೇಟ್ಗೆ ಎತ್ತಿಟ್ಟಿದ್ದೆ. ಈಗ ನಾನು ಒಂದು ಪಾತ್ರೆಗೆ ಎಲ್ಲನೂ ಇಡ್ತಾಯಿದ್ದೀನಿ. ನೋಡಿ ಇಡಬೇಕಲ್ವ, ಸೊ ಅವರು ತುಂಬ ಚೆನ್ನಾಗಿ ಅಂದರೆ ಹೊಲದಲ್ಲೆಲ್ಲ ಕೆಲಸ ಮಾಡೋರು ಚೆನ್ನಾಗಿ ಊಟ ಮಾಡಬೇಕು, ಮತ್ತು ಮಧ್ಯಾಹ್ನ ತನಕ ಇರಬೇಕು, ಬಿಸಿಲಲ್ಲಿ ಕೆಲಸ ಮಾಡ್ತಾರೆ. ಸೊ ಹಾಗಾಗಿ ಅವ್ರಿಗೆ ನೋಡಿಬಿಟ್ಟು ಎಷ್ಟು ಬೇಕು ಅಂತ ಒಂದು ಲೆಕ್ಕದ ಮೇಲೆ ಇಡಬೇಕು. 4 ಜನ ಬಂದಿದ್ದಾರೆ, ಸೊ ಅವ್ರಿಗೆಲ್ರಿಗೂ ಟಿಫನ್ನ ಕಟ್ತಾಯಿದ್ದೀನಿ. ಹೊರ್ಗಡೆ ಊಟ ಅಂದರೆ ತೋಟಕ್ಕೆ ಈ ಥರ ಎಲ್ಲ ತುಂಬುವಾಗ ಒಬ್ಬರಿಗೆ ಜಾಸ್ತಿಯಾಗಿಯೇ ನಾವು ಊಟನ ತುಂಬಬೇಕಾಗುತ್ತೆ. ಕಡಿಮೆ ಆಗಿಬಿಟ್ರೆ ಅಲ್ಲೇನಾದರೂ ಶಾರ್ಟೇಜ್ ಆದರೆ ಏನೋ ಒಂಥರ ಅನಿಸುತ್ತೆ. ಸೊ ಹಾಗಾಗಿ ಒಂದು ಇನ್ನೂ ಒಬ್ಬರು ತಿಂಡಿ ತಿನ್ನಬೇಕು, ಆ ಥರ ನಾವು ಹೊರ್ಗಡೆ ತೋಟಕ್ಕೆ ಏನಾದರೂ ಕೆಲ್ಸಕ್ಕೆ ಹೋದರೆ ಸ್ವಲ್ಪ ಜಾಸ್ತಿನೇ ಏನಾದರೂ ಆಗಲಿ, ಅಡುಗೆ ಅನ್ನ ಸಾಂಬಾರು ಏನಾದರೂ ಆಗಿರಲಿ ಸ್ವಲ್ಪ ಜಾಸ್ತಿನೇ ಒಬ್ಬರು ಇನ್ನೂ ಒಬ್ಬರಿಗೆ ಮಿಕ್ಕಬೇಕು, ಆ ಥರ ತಿಂಡಿನ ಕಟ್ತೀವಿ. ಸೊ ನೋಡಿ, ಎಲ್ಲ ಕಟ್ಬಿಟ್ಟು ಒಂದು ಬ್ಯಾಗ್ ಇಟ್ಟಿದ್ದೀನಿ. ಇವಾಗ ಕೊಟ್ಟು ಕಳಿಸ್ತೀನಿ. ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕು. ನೋಡಿ, ಯುಗಾದಿ ಹಬ್ಬದಲ್ಲಿ ಇದು ಧನಿಯಾ ಬೀಜ. ಮನೆಗೆ ಸಾಂಬಾರು ಪೌಡರ್ ಖಾಲಿಯಾಗಿತ್ತು, ಅದಕ್ಕೆ ಥರ ಕೇಳಿದ್ದೆ. 4 kg ಏನೋ ತೊಗೊಂಬಂದಿದ್ದಾರೆ. ಇದನ್ನು ಯುಗಾದಿ ಹಬ್ಬದಲ್ಲೇ ತೊಗೊಬಂದಿದ್ರು. ಟೈಮೇ ಇದ್ದಿಲ್ಲ ಇದನ್ನು ಕ್ಲೀನ್ ಮಾಡ್ಕೊಳ್ಳೋಕ್ಕೆ. ಚಿಕ್ಕ ಚಿಕ್ಕದಾಗಿ ಸಣ್ಣ ಸಣ್ಣ ಹುಳ ಆಗಿಬಿಟ್ಟಿದೆ ಇದರಲ್ಲಿ. ಇವಾಗೆಲ್ಲ ಇದನ್ನು ಕ್ಲೀನ್ ಮಾಡಬೇಕು. ಮಧ್ಯಾಹ್ನ ಟೈಮ್ ಇದೆಲ್ಲ ಕೆಲಸ ಮಾಡ್ಕೋಬೇಕು ನಾನು. ಮತ್ತು ರೊಟ್ಟಿಗೆ, ಹಪ್ಳಕ್ಕೆ ಜೋಳ, ಅಕ್ಕಿ ಎಲ್ಲನೂ ತೊಳೆದಾಕ್ಬೇಕು. ನೋಡಿ, ಚಿಕ್ಕ ಚಿಕ್ಕದಾಗಿ ಹುಳ ಆಗಿಬಿಟ್ಟಿದೆ. ಅದಕ್ಕೆ ನಾನು ಜರಡಿ ಇಟ್ಕೊತಾ ಇದ್ದೀನಿ. ಎಲ್ಲ ಜರಡಿ ಇಟ್ಬಿಟ್ಟು ಒಣಗಾಕ್ತೀನಿ ಇದನ್ನು ನೀಟಾಗೆ. ಒಣಗಾಕಿದ್ರೆ ಒಂದೆರಡು ದಿನ ಅದರ ಸಣ್ಣ ಹುಳ ಎಲ್ಲ ಏನಾದರೂ ಇದ್ದರೆ ಎಲ್ಲ ಆಚೆ ಬಂದುಬಿಡುತ್ತೆ. ನೋಡಿ, ಕಾಣಿಸ್ತಾ ಇದೆಯಲ್ಲ, ಚಿಕ್ಕ ಚಿಕ್ಕದಾಗಿ ಹುಳ ಆಗಿದೆ. ತೊಗೊಬಂದು ತುಂಬ ದಿನ ಆಗಿತ್ತು. ನಾನು ಹೇಳಿದ್ದೆ ಮುಂಚೆನೇ ಒಂದು ವಾರ ಇದ್ದಾಗೆ ತನ್ನಿ ಅಂತ. ಅವರು ಖಾಲಿ ಆಗುತ್ತೆ ಅಂತ ಬೇಗ ತಂದುಬಿಟ್ಟಿದ್ದಾರೆ. ಅದಕ್ಕೆ ಸಣ್ಣ ಸಣ್ಣ ಹುಳ ಆಗಿದೆ. ಬೇಗನೆ ಮಾಡ್ಕೋಬೇಕಿತ್ತು, ನನಗೂ ಕೂಡ ಟೈಮ್ ಇದ್ದಿಲ್ಲ. ಸೊ ಇವಾಗ ನೋಡಿ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅದೇ ಟೈಮಿಗೆ ಕರೆಕ್ಟಾಗಿ ಜೋಳ ತಗೊಬಂದರು. ಅಂದರೆ ಹಸುಗೆ ಸೊಪ್ಪೆ ತಗೊಬಂದಿದ್ರು, ಅದರಲ್ಲಿ ಜೋಳದ ತೆನೆ ಇತ್ತು ನೋಡಿ. ಇದು ಹಾಲ್ಗಾಳು ಥರ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ಪಾಪ್ಕಾರ್ನು ತುಂಬ ಚೆನ್ನಾಗಿತ್ತು. 2 ತೆನೆನ ತಿಂದು ಖಾಲಿ ಮಾಡಿದ್ದಾಯಿತು. ಇವಾಗೆಲ್ಲ ಅಕ್ಕಿ, ಜೋಳ ಎಲ್ಲನೂ ಕೂಡ ತೊಳೆದ್ಬಿಟ್ಟು ಹೊರಗೆ ಒಣಗಾಕಿದ್ದೀನಿ. ಅಡುಗೆ ಕೂಡ ಮಧ್ಯಾಹ್ನಕ್ಕೆ ರೆಡಿ ಮಾಡ್ಕೋಬೇಕು. ಇಷ್ಟೆಲ್ಲ ಕೆಲಸ ಮಾಡೋಷ್ಟೊತ್ತಿಗೆ ಅಂದರೆ ಅಕ್ಕಿ ಮತ್ತು ಜೋಳ ಎಲ್ಲ ತೊಳೆದು ಒಣಗಾಕೋಷ್ಟೊತ್ತಿಗೆ ತುಂಬ ಟೈಮ್ ಹಿಡೀತು. ಇನ್ನೂ ಸ್ವಲ್ಪ ಜೋಳ ಇದೆ ತೊಳೆಯೋದು, ಅದನ್ನು ತೊಳೆದ್ಬಿಟ್ಟು ನಾನು ಅಡುಗೆಗೆ ರೆಡಿ ಮಾಡ್ಕೊತೀನಿ. ಮಧ್ಯಾಹ್ನಕ್ಕೆ ಅನ್ನ ಸಾಂಬಾರು ಅಷ್ಟೇ ಸಾಕು ಅಂತ ಹೇಳಿದ್ದಾರೆ. ಬಿಸಿಲು ಅಂತ ಫ್ರೆಂಡ್ಸ್, ಎಷ್ಟು ಬಿಸಿಲಿದೆ ಅಂದರೆ ಹೇಳ್ಬಾರ್ದು, ತುಂಬ ಬಿಸಿಲಿದೆ. 1 ಅವರ್ ಬಿಸಿಲಲ್ಲಿ ಕುತ್ಕೊಂಡು ಇಷ್ಟೆಲ್ಲ ತೊಳೆಯೋ ಅಷ್ಟೊತ್ತಿಗೆ ಸಾಕಾಯಿತು. ನೋಡಿ ನೀರಲ್ಲಿ ಹೆಂಗೆ ಕಾಣಿಸ್ತಿದೆ. ರೊಟ್ಟಿಗೆ ಅಂತ ಹೇಳ್ಬಿಟ್ಟು ಜೋಳನ ತೊಳೆದಾಕ್ತಾಯಿದ್ದೀನಿ. ಏನಾಗುತ್ತೆ ಅಂದರೆ ಇವು ಮಳೆಗಾಲ ಆಲ್ರೆಡಿ ಸ್ಟಾರ್ಟ್ ಆಯ್ತಲ್ವ, ಒಂದು 4 ಗಂಟೆ ಅಷ್ಟೊತ್ತಿಗೆ ಮೋಡ ಆಗಿಬಿಡುತ್ತೆ, ಒಣಗೋದೇ ಇಲ್ಲ. ಮಳೆ ಬಂದುಬಿಟ್ರೆ ನೀಟಾಗಿ ಒಣಗೋಲ್ಲ. ಸೊ ಹಾಗಾಗಿ ಟಿಫನ್ ಮುಗಿಸಿ ನಾವೆಲ್ಲ ಟಿಫನ್ ತಿಂದು ತೋಟಕ್ಕೆ ಟಿಫನ್ ಕೊಟ್ಟು ಕಳಿಸ್ಬಿಟ್ಟು ಇವಾಗ ಮಿಕ್ಕಿರೋ ಕೆಲಸನೆಲ್ಲ ಮಾಡಿಕೊಂಡು ನಾನು ಅಡುಗೆ ರೆಡಿ ಮಾಡಬೇಕು.
ಮತ್ತು ಸಾಂಬಾರು ಪೌಡರ್ ಕೂಡ ರೆಡಿ ಮಾಡ್ಕೋಬೇಕು. ನೋಡಿ, ಒಂದು ಕಡೆ ಜೋಳ, ಒಂದು ಕಡೆ ಅದು ಧನಿಯಾ ಬೀಜ ಮತ್ತು ಜೋಳ, ಅಕ್ಕಿ, ಸಾರಿ ಅಕ್ಕಿ, ಇಷ್ಟನ್ನೆಲ್ಲ ಒಣಗಾಕಿದ್ದೀನಿ. ಈಗ ಅಡುಗೆಗೆ ರೆಡಿ ಮಾಡಬೇಕು. ಇದು ಒಣಗುತ್ತೆ. ಬೇಳೆ ಸಾಂಬಾರು ಮಾಡಿ ರೈಸ್ ಮಾಡೋಣ ಅಂತೇಳ್ಬಿಟ್ಟು ಮಸಾಲೆಗೆ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಇವಾಗಲೂ ಕೂಡ ಒಂದು 5-6 ಜನಕ್ಕೆ ಊಟ ರೆಡಿ ಮಾಡಬೇಕು ತೋಟದಲ್ಲಿ, ಮತ್ತು ಮನೆಯವ್ರಿಗೆ ಎಲ್ರಿಗೂ ಸೇರಿ ಒಂದು 10-12 ಜನ ಆಗುತ್ತೆ. ಬೆಳಗ್ಗೆಯಿಂದ ಎಷ್ಟು ಕೆಲಸ ಮಾಡಿದ್ರು ಸಂಜೆ ಅಷ್ಟೊತ್ತಿಗೆ ಅಷ್ಟು ಕೆಲಸಗಳಿರುತ್ತೆ. ಅದರಲ್ಲೂ ಕೂಡ ಮಧ್ಯೆ ಮಧ್ಯ ಫ್ರೀ ಟೈಮಲ್ಲಿ ಸಣ್ಣ ಪುಟ್ಟ ಕೆಲಸಗಳನ್ನ ನಾವು ಮಾಡ್ಕೊಂಬಿಡಬೇಕು. ಯಾಕೆಂದರೆ ಟೈಮ್ನ ವೇಸ್ಟ್ ಮಾಡಿದ್ರೆ ಕೆಲಸಗಳಾಗೋದಿಲ್ಲ. ಸೊ ಹಾಗಾಗಿ ಇವಾಗ ಮಸಾಲೆ ರುಬ್ಕೊಂಡು ಬೇಳೆ ಸಾಂಬಾರಿಗೆ ಒಗ್ಗರಣೆ ಹಾಕ್ತೀನಿ. ಈ ಈಳಿಗೆ ಮಣಿ ತುಂಬ ವರ್ಷದ್ದು, ಅಂದರೆ ಈ ಈಳಿಗೆ ಮಣಿಗೆ ಒಂದು 100 ವರ್ಷದ ಮೇಲೇ ಆಗೋಗಿದೆ. ಸೊ ನಮ್ಮತ್ತೆ ಇದೇ ಈಳಿಗೆ ಮಣೀಲಿ ಅವ್ರು ಯೂಸ್ ಮಾಡ್ತಿದ್ರಂತೆ ಅಡುಗೆಗೆ. ಇದನ್ನೇ ನಾನು ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಎಷ್ಟು ಗಟ್ಟಿ ಇದೆ ಅಂದರೆ ತುಂಬ ಗಟ್ಟಿ ಇದೆ. ಸೊ ಅನ್ನ ಮತ್ತು ಸಾಂಬಾರು ಎರಡೂ ಕೂಡ ರೆಡಿ ಆಯಿತು. ಈಗ ತೋಟಕ್ಕೆ ನಾನು ತುಂಬ್ತಾ ಇದ್ದೀನಿ ಊಟನ. ಇದು 3 ಸ್ಟೆಪ್ ಬಾಕ್ಸು, 2ಕ್ಕೆ ರೈಸು ಮತ್ತು ಒಂದಕ್ಕೆ ಸಾಂಬಾರು, ಆಮೇಲೆ ಒಂದು ಬಾಕ್ಸ್ಗೆ ಮಜ್ಜಿಗೆ, ಮಸಾಲ ಮಜ್ಜಿಗೆ ಮಾಡಿದ್ದೀನಿ. ಸೊ ಅದನ್ನು ಒಂದು ಬಾಕ್ಸ್ಗೆ ಇಟ್ಟಿದ್ದೀನಿ. ಬಿಸಿಲು ಕಾಲ ಅಲ್ವಾ, ಸೊ ಹಾಗಾಗಿ ಎಲ್ಲ ಇಟ್ಬಿಟ್ಟು ಅವರಿಗೆ ಕೊಟ್ಟು ಕಳಿಸ್ದೆ. ಸಂಜೆಗೂ ಕೂಡ ಅಡುಗೆಗೆ ರೆಡಿ ಮಾಡ್ಕೋಬೇಕು. ಇದೊಂದು ಬ್ಲಾಗ್ ಪೂರ್ತಿನೂ ಅಡುಗೆಯದೇ ಬ್ಲಾಗ್ ಆಗಿದೆ. ಯಾಕೆಂದರೆ ನಾನು ಇಡೀ ದಿನ ಏನೆಲ್ಲ ಕೆಲಸ ಮಾಡ್ತೀನಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಲ್ವ. ಸೊ ಇದು ಬ್ಲಾಗ್ ಪೂರ್ತಿ ಅಡುಗೆದೇ ಆಗಿರುತ್ತೆ. ಇವಾಗ ನೋಡಿ, ಬಾಕ್ಸ್ ಎಲ್ಲ ರೆಡಿ ಮಾಡಿ ಇವಾಗ ಇದನ್ನು ಕೂಡ ಕೊಟ್ಟು ಕಳಿಸ್ತೇನೆ. ಸುಮಾರು ಇವಾಗ ಒಂದು 2 ಗಂಟೆ ಆಗಿದೆ. 2 ಗಂಟೆ ಹೊತ್ತಿಗೆ ಊಟ ರೆಡಿ ಇರಲಿ ಅಂತ ಹೇಳಿದರು. ಸೊ 2 ಗಂಟೆಗೆ ರೆಡಿ ಆಯಿತು. ಮಳೆ ಮೋಡ ಕೂಡ ಆಗೋಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಹೊರ್ಗಡೆ ಒಣಗಾಕಿರೋದನ್ನೆಲ್ಲ ತೆಗಿಬೇಕು. ಅದನ್ನೆಲ್ಲ ತೆಗೆದಿಟ್ಟು ನೆಕ್ಸ್ಟ್ ನಾನು ನೈಟ್ಗೆ ಅಡುಗೆ ಕೂಡ ಪ್ರಿಪೇರ್ ಮಾಡಬೇಕು. ಒಂದು ಬಾಕ್ಸಲ್ಲಿ ಮೊಸರು, ಒಂದು ಬಾಕ್ಸಲ್ಲಿ ಮಜ್ಜಿಗೆ, ಎರಡನ್ನೂ ಕೂಡ ಇಟ್ಟಿದ್ದೀನಿ. ಮೊಸರು ಬೇಕಿದ್ದರೆ ಮೊಸರು ತಿನ್ಕೊತಾರೆ, ಮಜ್ಜಿಗೆ ಬೇಕಾದವರು ಮಜ್ಜಿಗೆ ಕುಡಿತಾರೆ ಅಂತ ಹೇಳ್ಬಿಟ್ಟು.
ಇಲ್ಲೇ ಪಕ್ಕದ ಮನೇಲಿ ಹಾಲು ಹಸು ಕರು ಹಾಕಿತ್ತು ಅಂತ ಹೇಳ್ಬಿಟ್ಟು ಹಾಲು ಕೊಟ್ಟಿದ್ರು. ಸೊ ಗೀ ಬಾಲು ಎರಡೂ ಅದನ್ನು ಕೂಡ ಗಿಣ್ಣನ ರೆಡಿ ಮಾಡಿದೆ. ನೈಟ್ಗೆ ಚಪಾತಿ ಪಲ್ಯ ಮತ್ತು ಗಿಣ್ಣು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಈ ಬೇಸಿಗೆ ಅಲ್ವಾ, ಹಾಲು ಆಗಲಿ ಗೀ ಅಂದರೆ ಗೀ ಬಾಲಾಗಲಿ ಇರಲ್ಲ, ಗಿಣ್ಣು ಹಾಲು ಬೇಗ ಹಾಳಾಗ್ಬಿಡುತ್ತೆ. ಸೊ ಹಾಗಾಗಿ ಅವರು ಕೊಟ್ಟಿದ್ದರು. ಸೊ ಹಾಗಾಗಿ ಮಾಡ್ಕೊಂಬಿಟ್ಟೆ ನಾನು ಆವಾಗಲೇ, ನೈಟ್ಗೆ ಊಟಕ್ಕಾಗತ್ತೆ ಅಂತೇಳಿ. ನೆಕ್ಸ್ಟು ಕ್ಯಾಪ್ಸಿಕಮ್ನ ತೊಗೊಂಬಂದಿದ್ರು, ಅದನ್ನು ಪಲ್ಯ ಮಾಡಿಬಿಟ್ಟು ಚಪಾತಿ ಮತ್ತು ರೈಸು, ಸಾಂಬಾರು ಮಾಡಿದ್ದೆ ಅಲ್ವಾ ಮಧ್ಯಾಹ್ನ, ಸೊ ಅದೇ ಸಾಂಬಾರಿತ್ತು, ಅದಕ್ಕೆ ರೈಸ್ ಮಾಡಿದ್ದೆ, ಚಪಾತಿ ಮತ್ತು ಪಲ್ಯ. ಚಪಾತಿಗೆ ಕ್ಯಾಪ್ಸಿಕಮ್ ಪಲ್ಯ ತುಂಬ ಟೇಸ್ಟಿಯಾಗಿರುತ್ತೆ. ಪಲ್ಯ ಮತ್ತು ಗಿಣ್ಣು ಎಲ್ಲನೂ ಹಾಕ್ಕೊಂಡು ನೈಟ್ ಊಟನ ಮುಗಿಸಿದ್ವಿ. ಈ ಒಂದು ಬ್ಲಾಗ್ ಕಂಪ್ಲೀಟಾಗಿ ಬರೀ ಕಿಚನ್ನಲ್ಲೇ ನನ್ನ ಒಂದು ದಿನ, ಇಡೀ ದಿನ ನನ್ನ ಕಿಚನಲ್ಲೇ ಮುಗ್ದಿದೆ. ಆಲ್ಮೋಸ್ಟ್ ಎಲ್ಲ ನಮ್ಮಂಥ ಗೃಹಿಣಿಯರಿಗೆ ಅಡುಗೆ ಮನೆಯಲ್ಲೇ ಅವರ ಇಡೀ ಜೀವನ ಮುಗಿಯುತ್ತೆ. ಅಂದರೆ ಹೊರ್ಗಡೆ ಕೆಲಸ ಮಾಡೋರು ಇಡೀ ದಿನ ಹೊರ್ಗಡೆ ಕೆಲಸ ಮಾಡ್ತಿರ್ತಾರೆ, ಮನೇಲಿ ಇರೋರಿಗೆ ಮನೇಲಿದ್ದಾರೆ ಅಂತ ಹೇಳೋದೊಂದೇ, ಬಟ್ ಮನೇಲೂ ಕೂಡ ಅವ್ರದ್ದೇ ಆಗಿರೋ ಕೆಲಸಗಳಿರುತ್ತೆ. ಇಡೀ ದಿನ ಅವ್ರು ಕೆಲಸ ಮಾಡ್ತಿರ್ತಾರೆ. ಎಲ್ಲೋ ಒಂದು ಅರ್ಧ ಗಂಟೆ ಫೋನ್ ನೋಡ್ತಿದ್ದಾರೆ, ಎಲ್ಲೋ ಒಂದು ಗಂಟೆ ಕುತ್ಕೊಂಡು ಏನೋ ಒಂದು ಇನ್ನೊಂದು ಕೆಲಸ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಅಯ್ಯೋ ಅದೇ ಕೆಲಸ ಅಂತ ಮನೇಲಿ ಹೇಳ್ತಾ ಇರ್ತಾರೆ. ಆದರೂ ಕೂಡ ಮನೇಲಿ ಏನು ಕೆಲಸ ಮಾಡ್ತಾರೆ ಅಂತ ಮನೆ ಹೆಣ್ಮಕ್ಳಿಗೆ ಗೊತ್ತಿರುತ್ತೆ. ಸೊ ಈ ವಿಡಿಯೋ ಎಲ್ರಿಗೂ ಕೂಡ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. ಈ ಬ್ಲಾಗ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ. Thank you, bye friends.